ನಮಸ್ಕಾರ ಎಲ್ಲರಿಗೂ ಇವತ್ತಿ ಒಂದು ಭಾಳ ಮಸ್ತಾಗಿರುವಂತಹ ರೆಸಿಪಿಯನ್ನು ನಾವು ನಿಮ್ಗೆ ತೋರ್ಸಾಕತ್ತೀವಿ ಹಸಿರು ಹಸಿರಾಗಿರುವಂತಹ ಈ ಒಂದು ಪೂರಿ ರೆಸಿಪಿ ಅತಿ ಸುಲಭವಾಗಿ ಇವತ್ತಿನ ಮಿಡಿದಾಗ ಅಂತೇಳಿ ಕಾದಾವ್ರಿ ಈ ಒಂದು ಭಾಳ ಮಸ್ತಾಗಿರುವಂತಹ ಪಾಲಕ್ ಪೂರಿ ರೆಸಿಪಿ ರೀ ಭಾಳ ಚಲೋ ಆಗ್ತಾವು ಮತ್ತು ಮಾಡೋಕ್ಕೂ ಅಷ್ಟ ಈಸಿ ಐತ್ರಿ ಹೆಂಗೆ ಏನ ಅಂತ ಹೇಳಿ ನಾವು ತಿಳಿಸ್ಕೊಡಕ್ಕೆ ರೆಡಿ ಇದೀವ್ರಿ ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ರ ಸಬ್ಸ್ಕ್ರೈಬ್ ಮಾಡಿರಿ ಹಂಗೆ ಬಾಜು ಬರು ಗಂಟಿ ಮ್ಯಾಲೂ ಒತ್ರಿ ಇದನ್ನು ಮರೆಯೋಕ್ಕೆ ಹೋಗಬೇಡ್ರಿ ಹಾಗಾದ್ರೆ ಶುರು ಮಾಡ್ನು ಬರೀ ಒಂದು ಪಾಂಡಾಗ ಸ್ವಲ್ಪ ಎಣ್ಣೆ ಕಿಟ್ಟ ಅದಾದ ನಂತರ ಅದ್ರಾಗ ನಿಮ್ಗೆ ಎಟ್ಟು ಬೇಕೋ ನೋಡಿ ಒಂದು ಏಳರಿಂದ ಎಂಟು ಮೆಣಸಿನ್ಕಾಯಿಯನ್ನು ಹಾಕಿರಿ ಹಸಿ ಮೆಣ್ಸಿನಕಾಯಿಯನ್ನು ಇನ್ನೆಯೊಳಗೆ ಒಂದು ಈಟು ಫ್ರೈ ಮಾಡಿದ ನಂತರ ನೆಕ್ಸ್ಟ್ ಅದರಾಗ ಪಾಲಕಣ್ಣ ಸ್ವಲ್ಪ ಪಾಲಕಣ್ಣ ಹಾಕಿರಿ ತಿಳ್ತೀರಿ ಒಂದು ಕೈಯಾಗೆ ಎಷ್ಟು ಬರ್ತೋ ಅಷ್ಟು ಪಾಲಕ್ ಮೇಲೆ ನಾವು ಅದಕ್ಕೆ ಹಸಿ ಬೆಳ್ಳುಳ್ಳಿ ಸೇರ್ಸಕತ್ತೀವಿ ಮತ್ತು ಶುಂಠಿ ಸೇರ್ಸಕತ್ತೀವಿ ನಿಮಗೆ ಹಸಿ ಬೆಳ್ಳುಳ್ಳಿ ಸಿಗಲಿಲ್ಲ ಅಂತಂದ್ರೆ ನೀವು ಈ ಗೆಡ್ಡೆ ಇರ್ತಾವ ನೋಡಿರಿ ಇರ್ತಾವೆ ನೋಡ್ರಿ ಹೆಸರುಗಳು ಅವ್ನು ಹಾಕಿರೋ ನಡಿತೈತಿ ಅದಾದ ನಂತರ ಇಲ್ಲಿ ಎಲ್ಲಾನು ಒಂದು ಈಟ ತಿರುಗಾಡಬೇಕು ಅದೆಲ್ಲ ಕರಿಗಿ ಈ ಪಾಲಕ್ಕ ಕರಿಗಿ ಈಟ ಹಾಕ್ತೈತಿ ರೀ ಅದಾದ ಮತ್ ಆಮೇಲೆ ನೆಕ್ಸ್ಟ್ ಅದನ್ನು ಒಂದು ಮಿಕ್ಸರ್ ಜಾರ್ದಾಗ ಹಾಕೋಣ ಮಿಕ್ಸರ್ ಜಾರ್ದಾಗ ಹಾಕಿ ಸ್ವಲ್ಪ ಆ ನೀರು ಸಮೇತ ಹಾಕಿರಿ ಆರಕ್ಕೆ ಬಿಡ್ರಿ ಮಲ್ತ ನೀವು ಅದಕ್ಕೆ ಏನು ಮಾಡ್ರಿ ಸ್ವಲ್ಪ ಉಪ್ಪನ್ನು ಹಾಕಿರಿ ಉಪ್ಪು ಹಾಕಿದ ನಂತರ ನೀವು ಅದನ್ನು ಕ್ಲೋಸ್ ಮಾಡಿ ರುಬ್ಕೊಂಡು ಬರಬೇಕ್ರಿ ಪೂರ್ತಿ ಸಣ್ಣಂಗೆ ನೀವು ಚಲೋ ತೆಂಗಿ ಅದನ್ನು ರುಬ್ಕೊಂಡು ತೊಗೊಂಡು ಬರ್ರಿ ಈ ರೀತಿಯಾಗಿ ಗ್ರೀನ್ ಪೇಸ್ಟ್ ನಮಗೆ ಸಿಗ್ತದೆ ಇನ್ನು ಒಂದು ಬುಟ್ಟಿ ಒಳಗೆ ನಾವಿಲ್ಲಿ ಎರಡು ಕಪ್ ಗೋಧಿ ಹಿಟ್ಟನ್ನು ತಗೊಳತಿದ್ದೀವಿ ಎರಡು ಕಪ್ ಗೋಧಿ ಹಿಟ್ಟಿಗೆ ಒನ್ ಫೋರ್ತ್ ಕಪ್ ನಾವಿಲ್ಲಿ ಕಡಲೆ ಹಿಟ್ಟು ಅಥವಾ ಬೇಸನ್ನ ಸೇರ್ಸಕತ್ತೀವಿ ರೀ ಅದಾದ ನಂತರ ಸ್ವಲ್ಪ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿರಿ ಇಂಗು ಸ್ವಲ್ಪ ನೀವು ಸೇರಿಸ್ರಿ ಹಂಗೆ ಅದಕ್ಕೆ ಜೀರಿಗೆ ಪುಡಿಯನ್ನು ನಾವಿಲ್ಲಿ ಹಾಕಕತ್ತೀವಿ ಜೀರಾ ಪೌಡ್ರ್ ಅದಾದ ನಂತರ ಒಂದು ಎರಡು ಟೀ ಸ್ಪೂನ್ನ ನಾವಿಲ್ಲಿ ಬೆಳಿ ಎಳ್ಳುಗಳನ್ನು ಸೇರ್ಸಕತ್ತೀವಿ ಇಷ್ಟೆಲ್ಲ ಆದ ನಂತರ ಆ ಪಾಲಕ್ ಪೇಸ್ಟ್ ಏನಿತ್ತಿರಲೇ ಆ ಪೇಸ್ಟನ್ನು ತಂದಿದ್ರಾಗ ಹಾಕಿ ನೀವು ಕಲಿಸ್ಬೇಕು ಚಲೋ ಅದನ್ನು ನೋಡಿಕೊಂಡ ಸಮದ ಆಂಡ್ಲೆ ಕಲಿಸೋಕೆ ಶುರು ಮಾಡಿ ಹಿಟ್ಟ ಜೊತೆ ಈ ಪಾಲಕ್ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಆಯಿತು ಅಂತಂದ್ರೆ ಪೂರ್ತಿ ಹಿಟ್ಟು ಹಸಿರಾಗಿ ಚೆಂದಾಗಿ ಕಾಣ್ತತಿ ನೋಡ್ಕೊಂಡ ಬೇಕಂದ್ರೆ ಸ್ವಲ್ಪ ಹನಿ ನೀರು ಹಾಕಿ ಆಮೇಲೆ ನೀವು ಅದನ್ನು ನಾದಿ ಇಟ್ಕೊಳ್ಬೇಕು ತಿಳಿತ್ರಿ ಆದಷ್ಟು ಅದ್ರಾಗ ನಾ ಟ್ರೈ ಮಾಡಿರಿ ಬರಬ್ಬರಿಯಾಗಿ ಆಗ್ತೈತಿ ನಾದಾಕ ಬರ್ತೈತಿ ಆಮೇಲೆ ಒಂದೊಂದ ಒಂದೊಂದು ಉಳ್ಳಿ ತೊಗೊಳ್ಬೇಕ್ರಿ ಉಳ್ಳಿ ತೊಗೊಂಡ ಕೈಯಾಗ ಅದನ್ನು ಪೇಡೆಗತ್ಲೆ ಮಾಡಿ ಅದನ್ನು ಗೋಧಿ ಹಿಟ್ಟನಾಗ ನಾವು ಎದ್ದಿ ಆಮೇಲೆ ಲಟ್ಸಾಕ ಶುರು ಮಾಡ್ಬೇಕ್ರಿ ಲಟ್ಸುವಾಗ ನೋಡಿರಿ ಏನು ನಿಮ್ಮ ಲಕ್ಷದಾಗ ಇಟ್ಕೊಳ್ಬೇಕಂದ್ರೆ ಭಾಳ ತೆಳ್ಳಗೆ ಲಟ್ಸಾಕ ಹೋಗಂಗಿಲ್ಲ ಭಾಳ ದಿಪ್ಪು ಲಟ್ಸಕ್ಕೆ ಹೋಗಂಗಿಲ್ಲ ಮೀಡಿಯಮ್ ಆಗಿ ಸ್ವಲ್ಪ ದಿಪ್ಪಾಗಿ ಇದ್ರೆ ಈ ಪುರಿ ಚಲೋ ತಂಗಿ ಬರ್ತಾವೆ ಉಳ್ದಿದ್ದು ಎಲ್ಲನೂ ಅದೇ ರೀತಿಯೊಳಗೆ ನೀವು ಬೇಕಂತಂದ್ರೆ ದೊಡ್ಡ ರೀತಿಯೊಳಗೂ ಲಟ್ಟಿಸ್ಬೋದು ಆಮೇಲೆ ತ ಅವನ್ನ ಇಲ್ಲ ಸಣ್ಣ ಮಾಡ್ಕೊತಂದ್ರೆ ಸಣ್ಣ ಸಣ್ಣನು ರೀ ಹಂಗೆ ಈಗ ಬರೊಬ್ಬರಿಯಾಗಿ ನೀವು ಅಲ್ಲಿ ಲಟ್ಸತಿರ್ತಿರ್ಲೇ ಆ ಒಂದು ಈಟು ಉಳ್ಳಿಯನ್ನು ಕೈಯಾಗ ಮಿದ್ದಿ ತೊಗೊಂಡ್ರೆ ಅವು ಚಲೋ ತಂಗಿ ನಿಮಗೆ ಲಟ್ಸಕ್ಕೆ ಅನುಕೂಲ ಮಾಡಿ ಕೊಡ್ತಾವ್ರಿ ನೀವು ನಾ ಹಿಂಗೂ ಬಿಡ್ಕೊಬೋದು ಇಲ್ಲ ಅಂತಂದ್ರೆ ನೀವು ಅವನು ರೌಂಡ್ ರೌಂಡ್ ಅಂತ ಹೇಳಿ ಒಂದು ವಾಟೆ ಅಥವಾ ಒಂದು ಪ್ಲೇಟ್ ಇರ್ತದ್ರಲ್ಲ ಅದರಲ್ಲಿ ಕೋರದನ್ನು ತಗೊಳ್ಬಹುದು ಈ ರೀತಿಯಾಗಿ ನೀವೆಲ್ಲನೂ ಮಾಡ್ಕೊಂಡ್ರೆ ನೋಡಕ್ಕೆ ಒಂದ ಥರ ಕಾಣ್ತಾವೆ ಒಂದೊಂದು ಸೈಜ್ ಹಾಕ್ತವು ಮತ್ತು ಚೆಂದ ಕಾಣ್ತಾವ್ರಿ ತೀತ್ರಿ ಇವನ್ನೆಲ್ಲ ನೀವು ಮೊದಲು ಒಮ್ಮೆ ಮಾಡಿಟ್ಕೊಂಡು ಆಮೇಲೆ ಎಣ್ಣೆ ಕರೆ ಅವ್ರ ಇದ್ರೆ ನಡಿತೈತಿ ಇಲ್ಲ ಮಾಡಿ ಮಾಡಿ ಎಣ್ಣೆ ಕರೆ ಅವ್ರ ಇದ್ರೆ ನಡಿತೈತಿ ಎಣ್ಣೆ ಕಾಯಕಿಟ್ಟಿದ್ದೀವಿ ಕಾದೈತೆ ಇಲ್ಲೋ ಅಂತ ಹೇಳಿ ಒಂದ್ಸಲ ಚೆಕ್ ಮಾಡ್ಕೊಂಡೆ ಒಂದೊಂದ ಒಂದೊಂದ ಎಣ್ಣೆಯಾಗಿ ನೀವ ಕರಿಬಹುದು ನಿಮಗೆ ಇದೇ ಹೇಳಿದಂಗೆ ನೀವು ಒಂದಾದ್ಮೇಲೆ ಒಂದಾದ್ಮೇಲೆ ಹಂಗೆ ಅಂದ್ರೆ ಮಾಡಿದ ಕೂಡಲೇ ಕರಿತು ಅಂದ್ರೆ ನಡೀತೈತಿರಿ ಐತ್ರಿ ಈ ರೀತಿಯಾಗಿ ನೀವು ಎಣ್ಣೆ ಕರಿಬೇಕು ಎಣ್ಣೆ ಕರಿವಾಗ ಏನೂ ಇಲ್ಲ ರೀ ಅದು ಸಿಂಪಲ್ಲಾಗಿ ಭಾಳ ಜಲ್ದಿ ಚಲೋ ತಂಗಿ ಉಬ್ಬಿ ಬರ್ತೈತಿ ಆದ್ರೆ ನೀವು ಅದಕ್ಕೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಎಣ್ಣೆಗೆ ಹಾಕ್ತಿರಿ ಹಾಕಿದ ಕೂಡಲೇ ಸ್ವಲ್ಪ ಬಿಡಬೇಕು ಆಮೇಲೆ ತ ಬಾಜು ಇರೋ ಎಣ್ಣೆಯನ್ನು ಆ ಪೂರಿ ಮೇಲೆ ತ ಹಿಂಗೆ ಹಾಕಬೇಕ್ರಿ ತಂದು ನೀವು ಆ ಚಮಚೆಯಿಂದ ಹಾಕಿರಿ ಅಂದ್ರ ಉಬ್ಬಿ ಚಲೋ ತಂಗಿ ಬರ್ತೈತಿ ಉಬ್ಬಿದಾದ್ಮೇಲೆ ಒಂದು ಎರಡು ಸಲ ರೀ ಶಾಕಿದ್ರೆ ರಕ್ತ ಆಗದೆ ಬೇಡ್ರಿ ಮುಗೀತು ಅಷ್ಟು ಅದ್ರ ಕೆಲಸತಿ ಸಿಂಪಲಾಗಿ ಈ ಒಂದು ಪಾಲಕ್ ಪೂರಿ ಅಥವಾ ಹಸಿರು ಪೂರಿ ರೆಡಿಯಾಗಿ ಬರ್ತಾವ್ರಿ ಸಿಂಪಲ್ ಐತ್ರಿ ಏಕದಮ್ ಅಂದ್ರೆ ಏಕದಮ್ ನೋಡ್ಬೋದು ನೀವು ಎಣ್ಣೆ ಸ್ವಲ್ಪ ಬರಬ್ಬರಿಯಾಗಿಟ್ರೆ ಮುಗಿತು ಪೂರಿ ನೀವು ಯಾವಾಗ ಎಣ್ಣೆ ಕರೀತೀರಿ ಅವಾಗಷ್ಟು ಗ್ಯಾಸ್ ಜ್ವರ್ಬಿಡ್ದು ಆಮೇಲೆ ಸಣ್ಣ ಮಾಡೋದು ತೀತ್ರಿ ಇಷ್ಟು ಮಾಡಿದ್ರಿ ಅಂತಂದ್ರೆ ಆರಾಮ್ ಸಿರಿಯಾಗಿ ನೀವು ಈ ಪಾಲಕ್ ಪೂರಿಯನ್ನು ಮಾಡಿದ್ರಿ ನೀವು ಇದ್ರ ಜೊತೆ ಯಾವುದೇ ಕರಿ ತೊಗೊಳಿದ್ರೆ ತೊಗೋಬೋದು ಇಲ್ಲ ಅಂತಂದ್ರೆ ಒಂದ್ಸಲ ಸ್ವಲ್ಪ ಶೇಂಗಾ ಹಿಂಡಿ ಮತ್ತು ಈ ಮೊಸರು ಅದ್ರ ಜೊತೆ ನೋಡಿರಿ ಏಕದಂ ಪದ್ದಸಿರಾಗಿ ಭಾಳ ಮಸ್ತ್ ಅನಿಸುತ್ತೆ ನಿಮಗೆ ಯಾವತ್ತೂ ಟ್ರೈ ಮಾಡಿಲ್ಲ ಅಂತಂದ್ರೆ ಹಾಗೊಮ್ಮೆ ಟ್ರೈ ಮಾಡಿರಿ ಮತ್ತು ನಮ್ಮ ಚಾನಲ್ನಾಗಿರುವ ಬೇರೆ ಬೇರೆ ವಿಡಿಯೋಗಳನ್ನ ನೀವು ನೋಡಿಲ್ಲ ಅಂತಂದರೆ ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ ಇದು ಸೈ ಸಬಗು ಅನ್ನದಾತ ಸುಖಿ ಭವ ಧನ್ಯವಾದಗಳು ನಮಸ್ಕಾರ